ರಾಮಂ ರಾಮಂ ರಾಘವಂ ರಣಧೀರಂ ರಾಜಸಂ.
ವಿಡಿಯೋ ಬರ್ತೈತೆ. ಹಾ ಹಾ.
ಏನಂತಂದ್ರೆ, ಜನವರಿ ಇಪ್ಪತ್ತೆರಡಕ್ಕೆ ರಾಮನ ಪ್ರತಿಷ್ಠಾಪನೆ, ಮರುಪ್ರತಿಷ್ಠಾಪನೆ ನಡೆಯೋದಿದೆ. ಆ ದಿನ ನಾವು ಮನೆಯಲ್ಲಿರೋರೆಲ್ಲ ಸಂದ ಸ್ನಾನ ಮಾಡಿಕೊಂಡು ಶುಚಿರ್ಭೂತರಾಗಬೇಕು. ಆ ಮತ್ತೆ ಮನೆಗೆ ತರಲು ತೋರಣವನ್ನು ಕಟ್ಟಬೇಕು, ಮನೆ ಮುಂದೆ ರಂಗೋಲಿ ಹಾಕಬೇಕು. ಅದರೊಟ್ಟಿಗೆ ಆ ದಿನ ಮನೆ ಯಾವುದಾದ್ರೂ ಊರಿನ, ನಮ್ಮ ಊರಿನ ಒಂದು ಮಂದಿರದಲ್ಲಿ ವಿಶೇಷ ಪೂಜೆ ಇರ್ತದೆ, ಅಲ್ಲಿ ನಾವೆಲ್ಲರೂ ಜೋಡಿಸ್ಕೋಬೇಕು ಅಂತ ಹೇಳಬೇಕು. ಆ ಮತ್ತೆ ಮಧ್ಯಾಹ್ನ ಅಲ್ಲಿ ಒಂದು ಹನ್ನೆರಡರಿಂದ ಒಂದರ ಒಳಗಡೆ ಏನು ಪ್ರಾ- ಪ್ರಾಣ ಪ್ರತಿಷ್ಠಾಪನೆ ಮ- ಮೊದಲ ಆರತಿ ಆಗ್ತದೆ ರಾಮರಿಗೆ, ಅಯೋಧ್ಯೆ ರಾಮರಿಗೆ. ಅದಾದ ನಂತರ ಈ ಅಕ್ಷತೆ ಏನಿರ್ತದೆ ಅದನ್ನ ನಮ್ಮ ತಲೆ ಮೇಲೆ ಪ್ರಸಾದದ ರೂಪದಲ್ಲಿ ಹಾಕೋಬೇಕು ಮನೆಯಲ್ಲಿರುವವರೆಲ್ಲರೂ. ಅದಾದ ನಂತರ ಸಂಜೆ ಕನಿಷ್ಠ ಐದು ದೀಪಗಳನ್ನ ಮನೆಯ ಹೊರಗಡೆ ಅಥವಾ ಉತ್ತರ ಭಾಗಕ್ಕೆ, ಮನೆಯ ಉತ್ತರ ಭಾಗಕ್ಕೆ ಹೊರ ಹಚ್ಚಿ ರಾಮನಾಮ ಸ್ಮರಣೆ.
ತಕ ದಿನ ತಕಿಟ ತುಂ ತಕ ದಿನ ತಕ ತಕ ದಿನ ತಕಿಟ ತುಂ ತಕ ಕಡತಕ ತರಿಗಿಡ ತುಂ ತತ್ತುಂ ತತುಂ ತತಿಕಿಟ ತುಂ ತತಿಕಿಟ ತುಂ ತತಿಕಿಟ ತುಂ ತತಕ ತುಂ ತಕ ತಕ ಜುನು ತತಿಂ ತತಕ ತುಂ ಕಡತಕ ತರಿಗಿಡ ತುಂ ತ ತಕ ತುಂ ತಕ ತಕ ಜುನು ತಕ ತಕ ಜುನು ತಕ ತಕ ಜುನು ತಕ ಜುನು ತತಿ ತಕ ತರಿಗಿಡ ತಿ ತಕ ತರಿಗಿಡ ತಿ ತಕ ತರಿಗಿಡ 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 ತಕ ತಕ ಜುನು ತಕ ತರಿಗಿಡ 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 ತರಿಗಿಡ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು.
ನಿಮ್ಮ ಮನೆಯಲ್ಲಿರೋರೆಲ್ಲ ತಲೆ ಮೇಲೆ ಹಾಕೋಬೇಕು. ಆಮೇಲೆ.
ರಾಮಚಂದ್ರನು ವಿಶ್ವಕ್ಕೆಲ್ಲ ಮಮ ಮಾದರಿ ಶ್ರೀರಾಮನು. ವೇದ ವೇದಾಂತ ಓಂಕಾರ, ರಾಮನಾಮ ಎಲ್ಲೆಲ್ಲೂ ಸಂಚಾರ, ಹಾಡೋ ಹಾಡೋ ಜೈಕಾರ.